ಏನು ಲಕ್ಷ್ಮಣರಾವೇ, ನಮ್ಮ ಮನೆಗೆ ಅಪರೂಪದ ಅತಿಥಿಯಾಗಿ ಆಗಮಿಸಿದ್ದರ ನನ್ನ ಹತ್ತಿರ ಏನಾದರೂ ಮುಖ್ಯವಾದ ಕೆಲಸವಿತ್ತ?
ಹಾ ಪ್ರತಾಪ್, ನಿನ್ನಲ್ಲಿ ಅಂತ ಮುಖ್ಯವಾದ ಕೆಲಸವಿದ್ದ ಪ್ರಯುಕ್ತ ನಾವು ನಿನ್ನ ಮನೆಗೆ ಬರಬೇಕಾಯಿತು.
ಹಾಂ, ಅಲ್ಲಪ್ಪ ನಿನ್ನೂ ಗೊತ್ತು.
ಪ್ರತಾಪ, ಏನು ಹರಿಯದವರಂತೆ ಮಾತನಾಡಬೇಡ. ಈಗ ಸತ್ಯ ನನ್ನ ಮಾನ, ನನ್ನ ಮಗಳ ಪ್ರಾಣ ಎರಡೂ ನಿನ್ನ ಕೈಯಲ್ಲಿದೆ. ಇಂದು ನೀನು ಅಗ್ನಿ ಸಾಕ್ಷಿಯಾಗಿ ಅವಳ ಬಾಳಿಗೆ ಕಣ್ಣಾಗಬೇಕು.
ಅಂದರೆ ನಿನ್ನ ಮಾತಿನ ಅರ್ಥ ನಿಮ್ಮ ಮಗಳಿಗೆ ನಾನೇನು ಮಾಡಬೇಕು?
ಗ್ರೂಪ್ ಸಾಂಗ್, ಗ್ರೂಪ್ ಸಾಂಗ್ ಯಾವ್ದು?
ನೀನೇನು ಮಾಡಬೇಕಾಗಿಲ್ಲ ಪ್ರತಾಪ್. ತುಂಬಿದ ಸಭೆಯಲ್ಲಿ ಇವಳ ಮದುವೆ ಮುಗಿಯಲಿಲ್ಲ. ಆ ವಿಧಿಯ ಅಗ್ನಿ ಆ ವಿಧಿಯ ದುರ್ದೈವಶಾತ್ ಅಗ್ನಿ ಸಾಕ್ಷಿಯಾದರೂ ನೀನು ಇವಳ ಬಾಳಿಗೆ ಬೆಳಕು ನೀಡಬೇಕು.
ಅಂದ್ರೆ ಮದುವೆ ಮಾಡ್ಕೊಂತ ಅಂತಾನವ. ಆ ಹಾಡು ಹಾಡು ಆಡ್ತಾರೆ ಸಂತೋಷದಾಗ, ಅದು ಹಾರ್ಟ್ ಅಟ್ಯಾಕ್ ಆಗುತ್ತೆ.
<laughs> ಲಕ್ಷ್ಮಣ್ ರಾಯ್, ಮೈಯಲ್ಲಿ ಎಚ್ಚರ ಬಿಟ್ಟುಕೊಂಡು ಮಾತನಾಡು. ನಿಮ್ಮ ಮಗಳ ಕೊರಳಿಗೆ ತಾಳಿ ಕಟ್ಟೋದು ಅಸಾಧ್ಯವಾದ ಮಾತು, ಇಂಪಾಸಿಬಲ್.
ದಯವಿಟ್ಟು ಹಾಗನ್ನಬೇಡ ಪ್ರತಾಪ್, ಹಾಗನ್ನಬೇಡ. ನಿನ್ನನ್ನು ಬಿಟ್ಟರೆ ನನ್ನ ಮಗಳಿಗೆ ಮತ್ತಾರು ಸತಿ ಸ್ಥಾನ. ಸಮಾಜದ ಸಂಪ್ರದಾಯದಂತೆ ಒಂದು ಹೆಣ್ಣು ಯಾವ ಗಂಡಿಗೆ ತನ್ನ ಶೀಲವನ್ನು ಕಳೆದುಕೊಳ್ಳುತ್ತಾಳೆಯೋ ಆ ಹೆಣ್ಣು ಅವನಿಗೆ ಮೀಸಲು. ಹೀಗಿದ್ದಾಗ ನೀನು ಅವಳ ಕೊರಳಿಗೆ ತಾಳಿ ಕಟ್ಟಲೇಬೇಕು ಪ್ರತಾಪ್, ತಾಳಿ ಕಟ್ಟಲೇಬೇಕು.
ಈ ಹಾಳು ಸಮಾಜ ಕಟ್ಟುಕತೆ ನನಗೆ ಬೇಕಾಗಿಲ್ಲ ಲಕ್ಷ್ಮಣ್ ರಾಯ್. ನಿಮ್ಮ ಮಗಳಿಗೆ ಸತಿಸ್ಥಾನವಂತೂ ನಾನು ಎಂದಿಗೂ ಕೊಡುವುದಿಲ್ಲ. ಬೇಕಾದರೆ ಸೂರ್ಯ ಸ್ಥಾನವನ್ನು ಕೊಡುತ್ತೇನೆ, ಅದು ನಾನು ಹೇಳಿದಂತೆ ಕೇಳಿಕೊಂಡು ಬಿದ್ದರೆ ಮಾತ್ರ.
ಪ್ರತಾಪ್, ನೋಡಿ, ಹೆಣ್ಣಿಗೆ ಇಷ್ಟೊಂದು ಕೀಳಾಗಿ ಮಾತಾಡಬೇಡಿ. ನೀವು ನನ್ನ ಕೊರಳಿಗೆ ತಾಳಿ ಕಟ್ಟಿ ನನಗೆ ಸತ್ಯಸ್ಥಾನ ಕೊಡದಿದ್ರೂ ಚಿಂತೆ ಇಲ್ಲ. ಆದ್ರೆ ಈ ಸೂಳೆ ಎನ್ನುವ ಶಬ್ದ ಮಾತ್ರ ನನ್ನ ಮೇಲೆ ಹಾಕ್ಬೇಡಿ. ನಿಮಗೆ ಕಾಲಿಡಿದು
ಪ್ರತಾಪ, ನನ್ನ ಮೇಲಿನ ಸೇಡಿನ ಸೇಡು ತೀರಿಸಿಕೊಳ್ಳೋದಕ್ಕೋಸ್ಕರ, ನನ್ನ ಮೇಲಿನ ಸೇಡಿನ ಸೇಡು ತೀರಿಸಿಕೊಳ್ಳುವುದಕ್ಕೋಸ್ಕರ ಏನು ಹರಿಯದ ನನ್ನ ಮುಗ್ಧ ಮಗಳ ಪ್ರಾಣವನ್ನು ಹೇಗೆ ಹಿಂಡುತ್ತೀರಿ? ಅವಳು ಮಾಡಿದ ತಪ್ಪಾದರೂ ಏನು? ನನ್ನ ಮಗಳಿಗೆ ಸೌಭಾಗ್ಯದ ಸ್ಥಾನ ನೀಡಿ ಪುಣ್ಯ ಕಟ್ಟಿಕೊಳ್ಳಿ ಪ್ರತಾಪ್, ಪುಣ್ಯ ಕಟ್ಟಿಕೊಳ್ಳಿ. ನಿನ್ನ ಕಾಲಿಗೆ ಬೀಳು.
ಲಕ್ಷ್ಮಣ್ ರಾಯ್, ನಿನ್ನ ಕೊರಗು ಏನಂತ ನನಗೆ ಚೆನ್ನಾಗಿ ಅರ್ಥವಾಗುತ್ತದೆ. ನಿಮ್ಮ ಮಗಳ ಕೊರಳಿಗೆ ತಾಳಿ ಕಟ್ಟಲು ನಾನೇನು ಸಿದ್ಧನಿದ್ದೇನೆ. ಆದರೆ ಒಂದು ಕಂಡೀಷನ್.
ಪರವಾಗಿಲ್ಲ, ಏನು ನಿನ್ನ ಕಂಡೀಷನ್?
ಏನೂ ಇಲ್ಲ, ನಿನ್ನ ಹೆಸರಿನಲ್ಲಿರುವ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಆಸ್ತಿಯನ್ನು ನನ್ನ ಹೆಸರಿಗೆ ಬರೆದುಕೊಟ್ಟರೆ ಮಾತ್ರ ನಿಮ್ಮ ಆಸೆ ನೆರವೇರಬಹುದು. ಇಲ್ಲವಾದರೆ
ಹಾಗೆ ಆಗ್ಲಿ ಪ್ರತಾಪ್, ನನ್ನೆಲ್ಲ ಆಸ್ತಿ ನನ್ನ ಮಗಳಿಗೆ ಸೇರಿದ್ದು. ನೀನು ಅವಳ ಗಂಡನಾದರೆ ಅದಕ್ಕೆ ನೀನೇ ಹೊಣೆಗಾರ. ನನ್ನದೇನು ಅಭ್ಯಂತರವಿಲ್ಲ.
ಅಪ್ಪ, ಏನು ಮಾತು ಅಂತ ಮಾತಾಡ್ತಿದ್ದೀರಾ? ಎಲ್ಲ ಆಸ್ತಿಯನ್ನು ನನಗೆ ದಾರಿ ಎರೆದು ಕೊಟ್ರೆ ಮುಂದೆ ನೀವು ಜೀವನಕ್ಕೆ ಆಧಾರವಾದ್ರೂ ಬೇಡವೇ? ಅಪ್ಪ, ಈ ನಿನ್ನ ಮಗಳ ಮಾಂಗಲ್ಯಕ್ಕಾಗಿ ನಿಮ್ಮ ಪ್ರಾಣವನ್ನೇ ತ್ಯಾಗ ಮಾಡಲು ಸಿದ್ಧರಾಗಿರುವೆಯಲ್ಲಪ್ಪ, ಸಿದ್ಧರಾಗಿರುವೆಯಲ್ಲ. ಅಪ್ಪ, ಈ ನಿಮ್ಮ ಮಗಳು, ಈ ನಿರ್ಭಾಗ್ಯ ಮಗಳು ಹುಟ್ಟಿ ನಿಮಗೆ ಯಾವ ಖುಷಿನೂ ಕೊಡ್ಲಿಲ್ಲ. ಈ ಹತಭಾಗ್ಯ ಮಗಳು ನಿಮಗೆ ದುಃಖವನ್ನು ತಂದಿಟ್ಲಪ್ಪ ಈ ಪಾಪಿ.
ಪದ್ಮ, ನಿನಗೆ ಮುತ್ತೈದೆಯ ಭಾಗ್ಯ ಸಿಗುತ್ತದೆ ಅಲ್ಲ, ನನ್ನ ಆಸ್ತಿಗಿಂತ ಹತ್ತು ಪಟ್ಟು ಹೆಚ್ಚಿನದು. ಪ್ರತಾಪ್, ನಿನ್ನ ಕಂಡೀಷನ್ಗೆ ನಾನು ಒಪ್ಪಿಕೊಂಡಿದ್ದೇನೆ. ಈಗಲಾದರೂ ನನ್ನ ಮಗಳಿಗೆ ನನ್ನ ಮಗಳ ಕೊರಳಿಗೆ ತಾಳಿ ಕಟ್ಟಿ ಪುಣ್ಯ ಕಟ್ಟಿಕೊಳ್ಳಿ ಪ್ರತಾಪ್, ಪುಣ್ಯ ಕಟ್ಟಿ.
ಬರೇ ಬಾಯಿ ಮಾತಿನಲ್ಲಿ ಹೇಳಿದರೆ ಏನು ಪ್ರಯೋಜನ ಲಕ್ಷ್ಮಣ್ ರಾಯ್? ನಿಮ್ಮೆಲ್ಲ ಆಸ್ತಿಗೆ ನಾನೇ ಹಕ್ಕುದಾರನೆಂದು ಈ ಸ್ಟಾಂಪ್ ಮೇಲೆ ಸಹಿ ಬರೆದು ನಿಮ್ಮ ಆಸ್ತಿಗೆಲ್ಲ ನಾನೇ ಹಕ್ಕುದಾರನೆಂದು ಎಲ್ಲ ಬರೆದು ಸಹಿ ಕೊಡ್ರಿ.
ತೆಗೆದುಕೊಳ್ಳಿ ಪ್ರತಾಪ್, ಸರಿಯಾಗಿ ಓದಿಕೊಳ್ಳಿ.
ವೆರಿ ಗುಡ್, ಎಲ್ಲ ಸರಿಯಾಗಿದೆ. ಮುಂದಿನ ಶುಭ ಕಾರ್ಯಗಳು ನೆರವೇರಬಹುದು.
ಹಬ್ಬ, ಈಗ ನನ್ನ ಮನಸ್ಸಿಗೆ ಶಾಂತಿ ಸಿಕ್ತು. ಪ್ರತಾಪ, ಪ್ರತಾಪ, ಈ ತಾಳಿಯನ್ನು ನಾಲ್ಕು ಜನ ಹಿರಿಯರ ಸಮ್ಮುಖದಲ್ಲಿ ಕಟ್ಟಿದರೂ ಮದುವೆ ಎನ್ನುತ್ತಾರೆ. ಯಾರೂ ಇಲ್ಲದ ದೇವರ ಗುಡಿಯಲ್ಲಿ ದೇವರ ಸಮ್ಮುಖದಲ್ಲಿ ಕಟ್ಟಿದರೂ ಮದುವೆ ಎನ್ನುತ್ತಾರೆ. ಆದರೆ ಇಂದು ನೀನು ಅಗ್ನಿ ಸಾಕ್ಷಿಯಾಗಿ ನೀವಿಬ್ಬರೂ ಗಂಡ ಹೆಂಡತಿ. ಪದ್ಮ, ಹೀಗೆ ಬಾರಮ್ಮ. ಪ್ರತಾಪ್, ನನ್ನ ಮಗಳ ಕೊರಳಿಗೆ ತಾಳಿ ಕಟ್ಟಿ ಅವಳಿಗೆ ಸೌಭಾಗ್ಯದ ಸ್ಥಾನ ನೀಡು.
ಐದು ಆಡು.
ಪದ್ಮ, ಈ ಕ- ನಿನ್ನ ಕೊರಳಿಗೆ ತಾಳಿ ಕಟ್ಟುವ ಮುಂಚಿತವಾಗಿ ನಿನಗೆ ಸಂಪೂರ್ಣ ಒಪ್ಪಿಗೆ ಇದೆಯಲ್ಲೋ ತಿಳಿಸು.
ಐದು ಆಡು ಅದ. ಗಿಬ್ಸನ್. ಹ್ಞೂ, ಯಾವ್ದಾರು ಹಾಡು ಇದೈತ?
ನೋಡಿ, ನನಗೆ ಮಾಂಗಲ್ಯ ಭಾಗ್ಯ ದೊರೀತಿದೆ ಅಂದ್ರೆ ನಾನು ಯಾವ ಕೆಲಸವನ್ನು ನಾನು ತಿರಸ್ಕರಿಸಲ್ಲ.
ಇದು ಮುತ್ತೈತ ತಾಳಿ ಕಟ್ಟಿದ್ನಲ್ಲ, ತಾಯಿ ತಂದೆ ಕೊಟ್ಟ ಸೀರೆ.
ನನಗೆ ಸಂಪೂರ್ಣ ಒಪ್ಪಿಗೆ ಇದೆ. ನನಗೆ ಈ ಮಂಗಲನ್ನು ಕಟ್ಟಿ.